ನಿಮ್ಮ ಮಗು ಶಾಲೆಯಲ್ಲಿ ಅಥವಾ ಟ್ಯೂಷನ್ ಕ್ಲಾಸಲ್ಲಿ ಅಥವಾ ಆಚೆ ಹೋದರೆ ಫ್ರೆಂಡ್ಸ್ ಆಗ್ತಾ ಇಲ್ಲ, ಒಂಟಿತನ ಮಗುಗೆ ಕಾಡ್ತಾ ಇದೆ, ಅಥವಾ ಯಾರೋ ಮಗುವನ್ನ ಒಂದು ಬರ್ಡೇ ಪಾರ್ಟಿ ಕರೆಯೋದಾಗಿರ್ಬೋದು, ಅಥವಾ ಮಗು ಜೊತೆ ಯಾರು ಆಟ ಆಡೋಕೆ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ಮಗು ಬಂದು ನನ್ನ ಫ್ರೆಂಡ್ಸ್ ಆಟಾಡೋಕೆ ಸೇರಿಸ್ಕೋತಾ ಇಲ್ಲ, ನನಗೆ ಒಂಟಿತನ ಕಾಡ್ತಾ ಇದೆ ಅಮ್ಮ ಅಂತ ಹೇಳಿದ್ರೆ, ನಮ್ಗೆ ಎಂಥವ್ರಿಗಾದ್ರೂ ಯಾಕಪ್ಪ ನನ್ನ ಮಗುಗೆ ಹೀಗಾಗ್ತಾ ಇದೆ, ನನ್ನ ಮಗುಗೆ ಸೋಷಿಯಲ್ ಆಂಗ್ಸೈಟಿ ಇದೆಯಾ, ಅಥವಾ ಮಕ್ಕಳಿಗೆ ಫ್ರೆಂಡ್ಸನ್ನು ಹೇಗೆ ಮಾಡಿಕೊಡೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಮೊದಲನೇದಾಗಿ ನಾವೇನು ಮಾಡ್ತೀವಿ as a parent, initial days of parenting ಏನಾಗುತ್ತೆ ಅಥವಾ ಟೀನೇಜಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನನ್ನ ಮಗುಗೆ ಫ್ರೆಂಡ್ಸ್ ಕಮ್ಮಿ ಇದ್ದಾರೆ, ಎಲ್ಲಾದರೂ ಆಚೆ ಹೋದರೆ ಅವನು ಅಥವಾ ಅವಳು ಜಗಳ ಆಡ್ಕೊಂಡು ಬರ್ತಾರೆ, ಯಾರು ನನ್ನ ಮಗುನ ಇಷ್ಟಪಡ್ತಾ ಇಲ್ಲ, ಯಾಕೆ ನನ್ನ ಮಗುಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ಎಷ್ಟೋ ಜನ ಪೇರೆಂಟ್ಸಿಗೆ ಆತಂಕ ಆಗತ್ತೆ. ಅಥವಾ ನನ್ನ ಮಗು ಕಲಿಯೋದ್ರಲ್ಲಿ ತುಂಬ ಸ್ವಲ್ಪ ಹಿಂದೆ ಇದೆ, ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ನನ್ನ ಮಗು ಕಲಿಯೋದ್ರಲ್ಲಿ ಸ್ಲೋ ಲರ್ನರ್ ಆಗಿದ್ದಾನೆ, ಅಥವಾ ಯಾಕೆ ನನ್ನ ಮಗುಗೆ ಈ ಥರ ಆಗ್ತಾ ಇದೆ, ನನ್ನ ಮಗುಗೆ ADHD ಇದೆಯಾ ಅಥವಾ ಆಟಿಸಮ್ ಇದೆಯಾ, ಹೀಗೆ ಎಷ್ಟೊಂದು ಪೇರೆಂಟ್ಸಿಗೆ ಇನಿಷಿಯಲ್ ಡೇಸ್ ಆಫ್ parenting ಲ್ಲಿ ಆಂಗ್ಸೈಟಿ ಶುರು ಆಗುತ್ತೆ. ಆದರೆ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಗುಗೆ ಹೇಗೆ ಒಂದು ಫ್ರೆಂಡ್ಸನ್ನು ಹೇಗೆ ಮಾಡ್ಕೋಬೇಕು, how to become friends, how to influence someone ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ವಿವರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಗೆ ಏನಾಗತ್ತೆ ಅಂತ ಹೇಳಿದ್ರೆ, ನಮ್ಮ ಮಗುವನ್ನ ಯಾರು ಕರೀತಾ ಇಲ್ಲ, ಒಂದು ಮಗುವನ್ನ ಐಸೋಲೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಏನ್ ಮಾಡ್ತೀವಿ, ತಕ್ಷಣನೇ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸ್ಲಿಕ್ಕೆ ಶುರು ಮಾಡ್ತೀವಿ. ಅಥವಾ ಒಂದು ಮಗುಗೆ ಯಾವುದೋ ಒಂದು ಮಗು ಚುಡಾಯಿಸ್ತು ಅಥವಾ ರೇಗಿಸ್ತು ಅಥವಾ ಯಾವುದೋ ಮಗುವನ್ನ ಬುಲಿ ಮಾಡ್ತು ಅಂದ ತಕ್ಷಣ ನಮ್ಗೆ ಏನಾಗತ್ತೆ, ಅಯ್ಯೋ ನನ್ನ ಮಗುಗೆ ಏನೋ ಕಷ್ಟ ಆಗ್ತದೆ ಅಂತ ಹೇಳಿ ಪ್ರತಿಯೊಂದರಲ್ಲೂ ನಾವು ಇಂಟರ್ಫಿಯರೆನ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಆದ್ರೆ ಒಂದ್ ತಪ್ಪು ನಾವ್ ಏನ್ ಮಾಡ್ತಾ ಇದ್ವಿ parenting ಅಲ್ಲಿ ಅಂತ ಹೇಳಿದ್ರೆ, ಮಗುವಿಗೆ ತನ್ನ ಪ್ರಾಬ್ಲಮ್ ಅನ್ನ ಹ್ಯಾಂಡಲ್ ಮಾಡೋದನ್ನ ನಾವು ಕಲಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಈಗಲೂ ನಮ್ಮ ಮಗುವಿಗೆ ಶಾಲೆಯಲ್ಲಿ ಪಾಠವನ್ನ ಹೇಳ್ಕೊಡ್ತಾರೆ, ಆಟನ ಹೇಳ್ಕೊಡ್ತಾರೆ, ಆದ್ರೆ ಡಿಪ್ರೆಷನ್ ಅನ್ನ ಹ್ಯಾಂಡಲ್ ಮಾಡೋದನ್ನ ಹೇಳ್ಕೊಡ್ತಾರಾ, ಆಂಗ್ಸೈಟಿಯನ್ನ ಹ್ಯಾಂಡಲ್ ಮಾಡೋದನ್ನ ಹೇಳ್ಕೊಡ್ತಾರಾ? ಅವಮಾನ ಏನಾದ್ರೂ ಈಗ ನಮ್ಮ ಕಾಲದಲ್ಲೆಲ್ಲ ಹೇಗಿತ್ತು ಅಂದ್ರೆ, ಇಡೀ ಕ್ಲಾಸಲ್ಲಿ ಒಂದು 40-50 ಜನ ಮಕ್ಕಳಿದ್ರು, ಅವ್ರ ಮುಂದೆ ಬೆಂಚ್ ಮೇಲೆ ನಿಲ್ಸೋರು, ಹೊಡೆಯೋರು. ಆದ್ರೆ ಈಗ ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆ ಇದೆ. ಯಾರು ಮೊದ್ಲಿನ ರೀತಿ ನಮ್ಮ ಕಾಲದಲ್ಲಿ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ದಂಡಂ ದಶಗುಣಂ ಭವೇತ್ ಅಂತ, ಹೇಗೆ ಮಕ್ಕಳನ್ನ ದಂಡ ಮಾಡ್ತೀವೋ ಹಾಗೆ ಮಕ್ಕಳು ಹೇಳಿದ ಮಾತು ಕೇಳ್ತಾರೆ ಅನ್ನೋದಿತ್ತು. ಆದ್ರೆ ಈಗ ನಮ್ಮ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ತುಂಬಾನೇ ಕಷ್ಟ ಆಗಿದೆ. ಒಂದ್ ಮಾತು ಆಡಿದ್ರೆ ಹೆಚ್ಚು, ಒಂದ್ ಮಾತು ಆಡಿದ್ರೆ ಕಮ್ಮಿ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ಮಕ್ಕಳು ತುಂಬಾನೇ ಸೆನ್ಸಿಟಿವ್ ಆಗ್ತಾ ಇದ್ದಾರೆ. ಯಾಕಪ್ಪ ಸೆನ್ಸಿಟಿವ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ, ನಾವು ಮಕ್ಕಳನ್ನ ಎಲ್ಲಾ ಪ್ರತಿಯೊಂದಕ್ಕೂ ಇಂಟರ್ಫಿಯರೆನ್ಸ್ ಅನ್ನ ತೋರಿಸ್ತಾ ಇದೀವಿ. ಎಲ್ಲೋ ಶಾಲೆಯಲ್ಲಿ ಯಾವುದೋ ಒಂದು ಮಗು ಹೊಡೆದ್ರೆ ಆ ಮಗುವಿಗೆ ಹೇಗೆ ಅದನ್ನ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಹೇಳ್ಕೊಡಲ್ಲ, ಅವಮಾನ ಆದ್ರೆ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಹೇಳ್ಕೊಡಲ್ಲ, ಕೋಪ ಬಂದ್ರೆ ಆ ಕೋಪವನ್ನ ಹೇಗೆ ರೆಗ್ಯುಲೇಟ್ ಮಾಡ್ಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತಾ ಇಲ್ಲ. ಹಾಗಾಗಿ ನಿಮ್ಮ ಮಗು ಒಂದು ಬಂದು ಕಂಪ್ಲೇಂಟ್ ಮಾಡಿದೆ, ನನ್ನನ್ನು ಯಾರು ಆಟಕ್ಕೆ ಸೇರ್ಸ್ಕೋತಾ ಇಲ್ಲ, ಒಂಟಿತನದಲ್ಲಿದ್ದೀನಿ, ನನ್ನ ಯಾರು ಸೇರ್ಸ್ಕೋತಾ ಇಲ್ಲ, ನನ್ನ ಒಂದು ಬರ್ಡೇ ಪಾರ್ಟಿ ಕರೀಲಿಲ್ಲ, ಅಥವಾ ನನ್ನ ಫ್ರೆಂಡ್ಸ್ ನನ್ನ ಜೊತೆ ಆಟ ಆಡಕ್ಕೆ ಬರ್ಲಿಲ್ಲ ಅಂತ ಹೇಳಿದಾಗ ತಕ್ಷಣನೇ ನೀವು ಹೋಗಿ ಆಂಕ್ಷಿಯಸ್ ಆಗೋದು ಬೇಡ, ನನ್ನ ಮಗುನ ಯಾಕೆ ಎಲ್ಲರೂ ದೂರ ತಳ್ತಿದ್ದಾರೆ ಅನ್ನೋದಲ್ಲ. ಒಂದು ಹೇಳಿ, ಮಗುಗೆ ಒಂಟಿತನ ಅನ್ನೋದು ಒಳ್ಳೇದು ಅಂತ. ಯಾಕಂತ ಹೇಳಿದ್ರೆ ನೋಡಿ, ನಾವೇನ್ ಅನ್ಕೋತೀವಿ, ಒಂಟಿತನ ಅನ್ನೋದು ತುಂಬ ಕೆಟ್ಟದು, ಒಂದು ಪನಿಷ್ಮೆಂಟ್ ಅಂತ ಅನ್ಕೋತೀವಿ. ಖಂಡಿತ ಸುಳ್ಳು. ಯಾವಾಗ ನಮಗೆ ಒಂಟಿತನ ನಮಗೆ ಕಾಡುತ್ತೆ ಅಂತ ಹೇಳಿದ್ರೆ, ಯಾವಾಗ ನಮ್ಮೊಟ್ಟಿಗೆ ನಮಗೆ ಕನೆಕ್ಷನ್ ಇರಲ್ಲ, ಯಾವಾಗ ನಮ್ಮ ಒಟ್ಟಿಗೆ ನಮಗೆ ಬಾಂಧವ್ಯತೆ ಇರಲ್ಲ. ಆ್ಯಕ್ಚುಲಿ ಒಂಟಿತನದಿಂದ ಎಷ್ಟೋ ಸತಿ ಗ್ರೋತ್ ಆಗುತ್ತೆ. ನಮ್ಮಲ್ಲಿ ಸೆಲ್ಫ್ ಡೆವಲಪ್ಮೆಂಟಿಗೆ ಎಷ್ಟೋ ಸೆಲ್ಫ್ ಡೆವಲಪ್ಮೆಂಟ್ ಪ್ರೋಸೆಸ್ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತು ನಾವು ಒಂಟಿಯಾಗಿ ನಮ್ಮ ಒಟ್ಟಿಗೆ ನಾವು ಟೈಮನ್ನು ಕಲಿಬೇಕಾಗತ್ತೆ. ಈ ಇನಿಷಿಯಲ್ ಫೇಸಸ್ಸಿಂದ ಮಕ್ಕಳಿಗೆ ಹೇಳ್ಕೊಡೋದನ್ನ ಕಲೀರಿ. ರಿಜೆಕ್ಷನ್ is normal ಅನ್ನೋದು. ಈಗಲೂ ನೋಡಿ, ಎಷ್ಟೋ ಜನಕ್ಕೆ ನಾವೇನಾಗ್ತೀವಿ ಅಂತ ಹೇಳಿದ್ರೆ, ಕೆಲವು ವಿಷಯದಲ್ಲಿ ನಾವು ಮಕ್ಕಳಲ್ಲಿ ಇಂಟರ್ಫಿಯರೆನ್ಸ್ ತೋರ್ಸೋಕ್ಕಾಗಲ್ಲ. ಅದರಲ್ಲೂ ಅಡೋಲೆಸೆಂಟ್ ಕಿಡ್ಡಲ್ಲಿ ಏನಾಗುತ್ತೆ, ಟೀನೇಜ್ ಮಕ್ಕಳಲ್ಲಿ ಬ್ರೇಕಪ್ ಆಗುತ್ತೆ, ಹಾರ್ಟ್ ಬ್ರೇಕ್ ಆಗುತ್ತೆ. ಆಗ ನಾವು ಹೋಗಿ ಮಕ್ಕಳಿಗೆ ಹೇಗೆ ನಾವು ಕೌನ್ಸಿಲ್ ಮಾಡಲಿಕ್ಕೆ ಸಾಧ್ಯ? ಯಾಕಂತ ಹೇಳಿದ್ರೆ ಈ ರಿಜೆಕ್ಷನನ್ನು ಈ ಸಣ್ಣ ವಯಸ್ಸಿಂದ ನಾವು ಹೇಳ್ಕೊಡ್ತಾ ಬರಬೇಕು. ಎಲ್ಲರಿಗೂ ನಾವು ಎಲ್ರಿಗೂ ಇಷ್ಟ ಆಗಬೇಕು ಅನ್ನೋದು ಅವಶ್ಯಕತೆ ಇಲ್ಲ. ಈಗಲೂ ನಾವು ದೊಡ್ಡವರಾಗಿ ಯಾವ ಪ್ರಾಬ್ಲಮನ್ನು ಫೇಸ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಯಾರಾದರೂ ನಮ್ಮನ್ನು ರಿಜೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಡಿಪ್ರೆಷನ್ಗೆ ಒಳಗಾಗ್ತೀವಿ. ಆ ಸೆನ್ಸ್ ಆಫ್ ರಿಜೆಕ್ಷನನ್ನು ನಾವು ತಗೊಳ್ಳಿಕ್ಕಾಗಲ್ಲ. ಆ ಈಗೋವನ್ನು ನಮ್ಗೆ ಹರ್ಟ್ ಆಗುತ್ತೆ, ನನ್ನನ್ನೊಬ್ಬರು ರಿಜೆಕ್ಟ್ ಮಾಡಿದ್ರ ಅನ್ನೋದನ್ನ. ಸ್ಯಾಡ್ನೆಸ್ಸನ್ನು ಹೇಗೆ ಹ್ಯಾಂಡಲ್ ಮಾಡೋದನ್ನಂತ ಹೇಳ್ಕೊಡಿ ಮಕ್ಕಳಿಗೆ. ಹಾಗಾಗಿ ಮಕ್ಕಳು ಪದೇ ಪದೇ ಏನೋ ಒಂದು ಪ್ರಾಬ್ಲಮ್ ತಗೊಂಡು ಬರ್ತಾ ಇದ್ರೆ ಆ ಮಕ್ಕಳಿಗೆ ಸೊಲ್ಯೂಷನ್ ಕೊಡಿ ಹೊರತು ನಿಮ್ಮ ಇಂಟರ್ಫಿಯರೆನ್ಸನ್ನು ತೋರಿಸ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ವಿಷಯದಲ್ಲಿ ನನ್ನ ಮಗು ನನ್ನ ಥರ ಇರಬೇಕು, ನನ್ನ ಮಗುವಿಗೆ ನನ್ನ ಹೆಲ್ಪ್ ಬೇಕು, ನನ್ನ ಮಗು ನಾನು ಇಲ್ಲದೆ ಇರೋಕ್ಕಾಗಲ್ಲ ಅಂತ ಹೇಳಿ ನಾವೇ ಒಂದು ಊಹಾಪೋಹದಲ್ಲಿ ಇದ್ಬಿಡ್ತೀವಿ. ಆದರೆ ಮಗುವಿಗೆ ನಾವು ಹೇಗೆ ಹ್ಯಾಂಡಲ್ ಮಾಡೋದನ್ನೋದನ್ನ ಕಲಿಸ್ತಾ ಹೋಗಬೇಕು. ಮಕ್ಕಳನ್ನ ಇಂಡಿಪೆಂಡೆಂಟ್ ಮಾಡಬೇಕು. ಅವರ ಬ್ಯಾಗ್ ಆಗಿರಲಿ, ಅವರ ಬುಕ್ಸ್ ಆಗಿರಲಿ, ಅವರು ಅದನ್ನು ನೋಡ್ಕೊಳ್ಳೋದಾಗಿರ್ಬೋದು. ಮನೆಗೆ ಬಂದ ತಕ್ಷಣ ಅವರ ಶೂ ಅನ್ನ ಒಂದು ಆರ್ಗನೈಸ್ಡ್ ವೇಯಲ್ಲಿ ಇಡೋದು, ಅವರ ಬಟ್ಟೆನ ಒಂದು ಆರ್ಗನೈಸ್ಡ್ ವೇಯಲ್ಲಿ ಇಡೋದು, ನಾಳೆಗೆ ಬಟ್ಟೆಯನ್ನು ಒಂದು ರೆಡಿ ಮಾಡ್ಕೊಳ್ಳೋದು, ಅಥವಾ ಫ್ರೆಂಡ್ಸ್ ಹತ್ರ ಹೋಗ್ಬೇಕಾದ್ರೆ ಬೌಂಡ್ರೀಸನ್ನು ಹಾಕೋದನ್ನು ತಿಳಿಸ್ಬೇಕು. ಮಕ್ಕಳಿಗೆ ಮನೆ ವಿಷಯವನ್ನು ತಗೊಂಡೋಗಿ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡೋದಾಗಿರ್ಬೋದು. ಇದೆಲ್ಲವನ್ನು ಮಕ್ಕಳಿಗೆ ಬೌಂಡ್ರೀಸ್ ಹೇಳ್ಕೊಡೋದಾಗಿರ್ಬೋದು, ರಿಜೆಕ್ಷನ್ ಹೇಳ್ಕೊಡೋದಾಗಿರ್ಬೋದು, ಅಥವಾ ಐಸೋಲೇಷನನ್ನು ಹೇಗೆ ಹ್ಯಾಂಡಲ್ ಮಾಡೋದು, ಇದು ಮತ್ತು ಫೈಟನ್ನು ಹೇಗೆ ಹ್ಯಾಂಡಲ್ ಮಾಡೋದು, ಇದೆಲ್ಲವನ್ನ ಸೊಲ್ಯೂಷನ್ ಹೇಳ್ಕೊಡ್ತಾ ಹೋಗಿ ಹೊರತು ಪ್ರತಿ ಸತಿ ಮಕ್ಕಳು ಜಗಳ ಆಡಿದಾಗ, ಪ್ರತಿ ಸತಿ ನಿಮ್ಮ ಮಗುವನ್ನು ಯಾರು ರಿಜೆಕ್ಟ್ ಮಾಡಿದಾಗ, ಪ್ರತಿ ಸತಿ ಮಗುವಿಗೆ ಏನೋ ಒಂದು ತೊಂದರೆ ಆದಾಗ ನನ್ನ ಇರುವಿಕೆ ಇರಬೇಕು, ನಾನು ನನ್ನ ಮಗುವಿಗೆ ಪ್ರಾಬ್ಲಮನ್ನು ಸೊಲ್ಯೂಷನ್ ಕೊಡಬೇಕು ಹೊರತು ಪ್ರಾಬ್ಲಮಲ್ಲಿ ಇನ್ವಾಲ್ವ್ಮೆಂಟನ್ನು ತೋರ್ಸೋದನ್ನು ನಿಲ್ಲಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.